ಇವತ್ತೋ ನೆನ್ನೆನೋ ಬಂದ್ ಬಿಕಾರಿ ನೀನು, ನಿನಗೆ ಇಷ್ಟೊಂದ್ ಸೊಕ್ಕ. ಇಡೀ ಟೈಟಾನ್ ಗ್ರಹದಲ್ಲೇ ಈ ವಾರಿಯರ್ ಮುಗ್ಧನ ಮೀರ್ಸುವಷ್ಟು ಶಕ್ತಿ ಯಾವನ್ಗೂ ಇಲ್ಲ. ಅಂಥದ್ರಲ್ಲಿ ಭೂಮಿಯಿಂದ ಬಂದಿರೋ ಥರ್ಡ್ ಕ್ಲಾಸ್ ಬಿಕಾರಿ ನೀನು, ನೀನು ನನ್ನ ಮೇಲ್ ಕೈ ಮಾಡ್ತೀಯೇನೋ
ಅಂತ ಮುಗ್ಧ ಕೋಪದಲ್ಲಿ ಗುಡುಗಿದ್ಲು. ಅವಳ ಚೀರಾಟ ಮತ್ತೆ ಆರ್ಭಟವನ್ನ ಕೇಳಿ ಟೈಟನ್ ಗ್ರಹದ ಸುಮಾರು ಜೀವಿಗಳು ಅಲ್ಲಿ ಜಮಾಯಿಸಿದ್ರು. ಅವರೆಲ್ಲ ಶಾಕ್ ನಲ್ಲಿ ಅಲ್ಲಿ ನಡೀತಿರೋ ಘಟನೆ ನೋಡ್ತಿದ್ರೆ ಭೂಮಿಯಿಂದ ಒಂದು ಸೀಕ್ರೆಟ್ ಮಿಷನ್ ಮೇಲೆ ಟೈಟನ್ ಗ್ರಹಕ್ಕೆ ಹೋಗಿದ್ದ ಶೌರ್ಯ ನಡ್ಗೋ ವಾಯ್ಸಲ್ಲಿ, ಅಲ್ಲ ಅದು ನೀವು ನರಿ ಹೇಗೆ ಹೆಣ್ಣು ಆದ್ರಿ ಅಂತ ತಡಬಡಾಯಿಸ್ತಾ ಕೇಳ್ದ. ಅವನ ಮಾತನ್ನ ಕೇಳಿ ಅಲ್ಲಿದ್ದವರೆಲ್ಲ ಕಿಸಕ್ಕಂತ ನಕ್ಕಾಗ ಮುಗ್ಧಂಗೆ ಸಖತ್ ಅವಮಾನ ಆಗೋಯ್ತು. ಅವಳು ಹಿಂದು ಮುಂದು ನೋಡ್ದೆ ಅವನ ಕೆನೆಗೆ ಛಟೀರಂತ ಹೊಡೆದೆ ಬಿಟ್ಲು. ಇಷ್ಟೊತ್ತು ಹೆದರ್ಕೊಂಡು ಸುಮ್ನಿದ್ದ ಶೌರ್ಯನ್ಗೆ ಒಂದು ಹೆಣ್ಣು ಎಲ್ಲರ ಮುಂದೆ ಹೊಡೆದ್ ಕೂಡ್ಲೆ ಪಿತ್ತ ನೆತ್ತಿಗೇರ್ತು. ಮರುಕ್ಷಣನೇ ಅವನು ತನ್ನಲ್ಲಿದ್ದ ಧೈರ್ಯನೆಲ್ಲ ಒಗ್ಗೂಡ್ಸಿ, ನೀನ್ ಯಾವ ಸೀಮೆ ಪವರ್ಫುಲ್ಲೇ, ನಿನ್ನ ಜನಗಳ ಎದುರಿಗೆನೆ ನಿನ್ನ ಅಹಂಕಾರನ ಮುರಿದು ನಿನಗೆ ಮಣ್ ಮುಕ್ಕಿಸ್ತೀನಿ ಅಂತ ಚಾಲೆಂಜ್ ಹಾಕ್ಬಿಟ್ಟ. ಅವನ ಮಾತುಗಳನ್ನ ಕೇಳಿಸ್ಕೊಂಡ ಅಲ್ಲಿದ್ದ ಜನರು ಶಾಕ್ ಆಗ್ಬಿಡ್ತಾರೆ. ಆದ್ರೆ ಮರುಕ್ಷಣನೇ ಮುಗ್ಧ,
ನನಗೆ ಚಾಲೆಂಜ್ ಮಾಡ್ತೀಯೇನೋ? ನಿನಗ್ ಸರಿಯಾದ ಪಾಠ ಕಲಿಸ್ತೀನಿ ಕಣೋ. ಏ ಬಿಕ್ನಾಸಿಗಳ, ಈಗ್ಲೇ ಈ ಬಿಕಾರಿನ ಜೈಲಿಗೆ ಹಾಕ್ರಿ, ಎಳ್ಕೊಂಡ್ ಹೋಗ್ರೋ.
ಅಂತ ಅಲ್ಲೇ ಇದ್ದ ಇಬ್ರಿಗೆ ಆರ್ಡರ್ ಮಾಡ್ತಾರೆ. ಮರುಕ್ಷಣನೇ ಅವರು ಶೌರ್ಯನ ಎಳ್ಕೊಂಡು ಹೋಗಿ ಸೀದಾ ದೇವ ಆಶ್ರಮದ ಜೈಲಿಗೆ ಹಾಕ್ಬಿಡ್ತಾರೆ. 20 ವರ್ಷದ ಶೌರ್ಯ ಭೂಮಿಯಲ್ಲಿ ತಂದೆ ತಾಯಿ ತಂಗಿ ಜೊತೆ ಆರಾಮಾಗಿದ್ದ. ಆದ್ರೆ ಒಂದು ದಿನ ಅವನ ತಂದೆ ಅಚಾನಕ್ಕಾಗಿ ಕಣ್ಮರೆಯಾಗಿ ಅವನ ಫ್ಯಾಮಿಲಿ ಮೇಲೆ 150 ಕೋಟಿ ಹೊರೆ ಬಿತ್ತು. ಇನ್ನು ಕಾಲೇಜ್ನಲ್ಲಿ ಓದ್ತಿದ್ದ ಶೌರ್ಯನಿಗೆ ಅಷ್ಟೊಂದು ಹಣವನ್ನ ಹೇಗೆ ಹೊಂದಿಸೋದು ಗೊತ್ತಾಗದೆ ಪ್ರಾಣ ಕಳ್ಕೊಳ್ಳೋಕೆ ನಿರ್ಧಾರ ಮಾಡಿದಾಗ ಡಾಕ್ಟರ್ ಥಾಮಸ್ ಅನ್ನೋ ಒಬ್ಬ ಸೈಂಟಿಸ್ಟ್ ಒಂದು ಸೀಕ್ರೆಟ್ ಮಿಷನ್ಗೆ ಒಪ್ಕೊಂಡ್ರೆ ನೀನು ಕೇಳ್ದಷ್ಟು ಹಣ ಕೊಡ್ತೀನಿ ಅಂತ ಹೇಳಿದ್ರು. ಆಗ ಶೌರ್ಯ ಹಣದ ಆಸೆಗಾಗಿ ಇದುವರೆಗೂ ಯಾರು ಒಪ್ಪಿಕೊಳ್ಳದೆ ಇರೋ ಸ್ಕೇರಿ ಕೆಲ್ಸಕ್ಕೆ ಒಪ್ಕೊಂಡ್ಬಿಡ್ತಾನೆ. ಅದರ ಪ್ರಕಾರ ಶೌರ್ಯ ಭೂಮಿಯಿಂದ ಕೋಟ್ಯಾಂತರ ಜ್ಯೋತಿರ್ವರ್ಷ ದೂರ ಇರೋ ಟೈಟನ್ ಅನ್ನೋ ಗ್ರಹಕ್ಕೆ ಬಂದಿದ್ದ. ಆದ್ರೆ ಈ ಮಿಷನ್ ಹಿಂದೆ ಇರೋ ಆ ನಿಗೂಢವಾದ ಕಾರಣ ಏನು ಅನ್ನೋದು ಡಾಕ್ಟರ್ ಥಾಮಸ್ ಗಲ್ಲದೆ ಇನ್ಯಾರಿಗೂ ಗೊತ್ತಿರ್ಲಿಲ್ಲ. ಇನ್ನು ಹೊಸ ಗ್ರಹಕ್ಕೆ ಶೌರ್ಯ ಲ್ಯಾಂಡ್ ಆದ ಕೂಡ್ಲೆ ಅವನ ದೇಹ ವಿಚಿತ್ರ ಅನ್ಸೋ ರೀತಿ ವೈಬ್ರೇಟ್ ಆಗಿ ಅವನ ದೇಹದಲ್ಲಿ ಏನೇನೋ ಚೇಂಜಸ್ ಆಗ್ತಿತ್ತು. ಇತ್ತ ಅವನಿಗೆ ಮುಂದೇನ್ ಮಾಡ್ಬೇಕಂತ ಗೊತ್ತಾಗದೆ ಇದ್ದಾಗ್ಲೇ ಡಾಕ್ಟರ್ ಥಾಮಸ್ ಹೇಳಿದ ಮಾತು ನೆನಪಿಗೆ ಬಂತು.
ನೀನು ಟೈಟನ್ ಗ್ರಹದಲ್ಲಿ ಬದುಕಬೇಕು ಅಂದ್ರೆ ಅಲ್ಲಿನ ಇನ್ನೊಂದು ಜೀವಿಯನ್ನ ಸಾಯಿಸಿ ಅದರ ಎನರ್ಜಿನ ಪಡ್ಕೋಬೇಕು. ಆಗ ನಿನ್ನ ಶಕ್ತಿ ಹೆಚ್ಚಾಗುತ್ತೆ, ಜೊತೆಗೆ ದುಡ್ಡು ಕೂಡ ಜಾಸ್ತಿ ಆಗುತ್ತೆ.
ಭೂಮಿಯ ಮೇಲೆ ಒಂದು ಸೊಳ್ಳೆನು ಸಾಯಿಸಿದ ಶೌರ್ಯನ್ಗೆ ಇನ್ನೊಂದು ಜೀವಿನ ಸಾಯಿಸ್ಬೇಕನ್ನೋ ಮಾತನ್ನ ನೆನೆಸ್ಕೊಂಡು ಎದೆ ಕಂಪಿಸೋಕೆ ಶುರುವಾಯ್ತು. ಆದ್ರೂ ಮನ್ಸನ್ನ ಗಟ್ಟಿ ಮಾಡ್ಕೊಂಡು, ನನ್ನ ತಾಯಿ ಮತ್ತೆ ತಂಗಿನ ಕಾಪಾಡ್ಬೇಕಂದ್ರೆ ಹಣ ಸಂಪಾದಿಸ್ಲೇಬೇಕು, ನಡಿ ಸಾಯಿಸು, ಪಾಯಿಂಟ್ಸ್ ಗೇನ್ ಮಾಡ್ಕೋ ಅಂತ ತನ್ನಲ್ಲೇ ಹೇಳ್ಕೊಂಡು ಶೌರ್ಯ ನಿಧಾನಕ್ಕೆ ತನ್ನ ಎದುರಿಗಿದ್ದ ಡಾರ್ಕ್ ಫಾರೆಸ್ಟ್ ಕಡೆ ಹೆಜ್ಜೆ ಹಾಕ್ತಾ. ಆ ಫಾರೆಸ್ಟ್ ಭೂಮಿಯ ಫಾರೆಸ್ಟ್ ಗಳ ತರ ಇರ್ಲಿಲ್ಲ. ಅಲ್ಲಿ ಚಿತ್ರ ವಿಚಿತ್ರವಾದ ಮರಗಳು ನೆಲದಿಂದ ಉಲ್ಟಾ ನೇತಾಡ್ತಿದ್ವು. ಇನ್ನು ಕಾಡಿನಲ್ಲಿ ಪ್ರಾಣಿಗಳು ಕಣ್ಣಿಗೆ ಕಾಣಿಸ್ತೇ ಇದ್ರು ಅವುಗಳ ಚೀರಾಟ ಎಂತವರ ಎದೆಯನ್ನು ನಡುಗಿಸೋ ಹಾಗಿತ್ತು. ಕ್ಷಣ ಕ್ಷಣವೂ ಹೆದರುಕೊಂಡೆ ಶೌರ್ಯ ನಿಧಾನಕ್ಕೆ ತನ್ನ ಮೊದಲ ಭೇಟಿಯನ್ನ ಹುಡ್ಕೊಂಡು ಹೊರಟ.
ಆಗ ಅವನ ಎದುರಿಗೆ ಒಂದು ಬಿಳಿ ನರಿ ಸರ್ರಂತ ಪಾಸಾಯ್ತು. ಅದು ನೋಡೋಕೆ ಸಖತ್ತು ಭಯಂಕರವಾಗಿತ್ತು. ಆದ್ರೂ ಶೌರ್ಯ ಧೈರ್ಯ ತಂದ್ಕೊಂಡು ಆ ನರಿ ಹೋಗ್ತಿದ್ದ ದಿಕ್ಕಿಗೆ ತನ್ನ ಹತ್ತಿರ ಇದ್ದ ಚಾಕುವನ್ನ ಎಸ್ತ. ಚಾಕು ಸೀದಾ ಹೋಗಿ ಆ ನರಿ ಕಾಲಿಗೆ ಚುಚ್ಕೊಳ್ತು. ನೆಕ್ಸ್ಟ್ ಸೆಕೆಂಡ್ ಇಡೀ ಕಾಡೆ ನಡುಗೋ ಹಾಗೆ ಒಂದು ಜೋರಾದ ಚೀರಾಟ ಕೇಳಿಸ್ತು. ಅದನ್ನ ಕೇಳಿ ಶೌರ್ಯ ಅದುರೋಕೆ ಶುರು ಮಾಡ್ದ. ಆದ್ರೆ ಮರುಕ್ಷಣ ಆ ನರಿ ಒಂದು ಸ್ಫುರದ್ರೂಪಿ ಹೆಣ್ಣಾಗಿ ಬದಲಾಗೋಯ್ತು. ಅವಳೇ ಟೈಟಾನ್ನ ಸೂಪರ್ ವಾರಿಯರ್ ಮುಗ್ಧ. ಶೌರ್ಯಗಂತೂ ತನ್ ಕಣ್ ಮುಂದೆ ಇದೇನಾಗ್ತಿದೆ ಅನ್ನೋದು ಅರ್ಥವಾಗದೆ ಕನ್ಫ್ಯೂಸ್ ಆಗೋದ. ಆಗ ಮುಗ್ಧ ಕೋಪದಲ್ಲಿ ಬುಸ್ಕೊಡ್ತಾ,
ಏನೋ ಬಿಕಾರಿ, ಈ ಮುಗ್ಧ ಇಡೀ ಟೈಟಾನ್ ಗ್ರಹದಲ್ಲೇ ಮೋಸ್ಟ್ ಪವರ್ಫುಲ್ ವಾರಿಯರ್. ನನ್ನೇ ಮೋಸದಲ್ಲಿ ಕೊಲ್ಲೋಕ್ ನೋಡ್ತೀಯ? ಎಷ್ಟೋ ಧೈರ್ಯ ನಿನ್ಗೆ, ಯಾವನೋ ನೀನು
ಅಂತ ಗುಡುಗಿದ್ಲು. ಇತ್ತ ಟೈಟಾನ್ನ ಜೀವಿಗಳಲ್ಲಿ ತಾನೇ ಸುಪೀರಿಯರ್ ಅಂತ ಬೀಗ್ತಿದ್ದ ಮುಗ್ಧ ಒಬ್ಬ ಭಿಕಾರಿ ಕೈಲಿ ಏಟ್ ತಿಂದಿರೋದನ್ನ ನೋಡಿ ಕಿಸಕ್ಕಂತ ನಕ್ಕಾಗ ಅವಳಿಗೆ ಕೋಪ ಬಂದು ಶೌರ್ಯನ ಕೆನೆಗೆ ಹೊಡೆದೇ ಬಿಟ್ಲು. ಇಷ್ಟೊತ್ತು ಎಲ್ಲ ಸಹಿಸ್ಕೊಂಡಿದ್ದ ಶೌರ್ಯನ ಪಿತ್ತ ನೆತ್ತಿಗೇರಿ ಅವಳನ್ನ ಸೋಲಿಸ್ತೀನಂತ ಚಾಲೆಂಜ್ ಮಾಡಿದಾಗ ಮುಗ್ಧ ಅವನನ್ನ ಜೈಲಿಗೆ ಹಾಕೋಕೆ ಆರ್ಡರ್ ಮಾಡ್ಬಿಟ್ಲು. ತನ್ನ ಫ್ಯಾಮಿಲಿ ಸಮಸ್ಯೆಗೆ ಸಹಾಯ ಮಾಡೋಕಂತ ಟೈಟಾನ್ಗೆ ಬಂದ್ರೆ ಇಲ್ಲಿ ಜೈಲ್ ಪಾಲಾಗೋದ್ನಲ್ಲ ಅಂತ ಶೌರ್ಯ ಚಿಂತೆಗೊಳಗಾಗ್ತಾನೆ. ಇತ್ತ ಮುಗ್ಧನ ತನ್ನೊಳಾಗಿಸ್ಕೋಬೇಕು ಅಂತ ಹರಸಾಹಸ ಪಡ್ತಿದ್ದ ಅದೇ ಗ್ರಹದ ಗ್ರ್ಯಾಂಡ್ ಮಾಸ್ಟರ್ ಭರತ್ ಈಗ ತಾನೇ ಮುಗ್ಧಾಳ ಜೊತೆ ನಡೆದ ಘಟನೆ ಬಗ್ಗೆ ತಿಳಿದು ತನ್ನ ಗ್ಯಾಂಗ್ ಜೊತೆ ಶೌರ್ಯನ ಸೆಲ್ ಹತ್ರ ಕೋಪದಲ್ಲಿ ಬರ್ತಾನೆ.
ಏನೋ ಪವರ್ ಇಲ್ದೇ ಇರೋ ನಾಮರ್ದ, ನನ್ನಂತ ಗ್ರ್ಯಾಂಡ್ ಮಾಸ್ಟರ್ಸ್ ಬಿಟ್ರೆ ನಮ್ ಇಡೀ ಟೈಟಾನ್ ಅಲ್ಲೇ ಪವರ್ಫುಲ್ ಆಗಿರೋ ನನ್ನ ಮುಗ್ಧ ಅವಳನ್ನೇ ಮೋಸದಲ್ಲಿ ಸಾಯಿಸೋಕೆ ಟ್ರೈ ಮಾಡ್ತೀಯ?
ಭರತ್ನ ದೈತ್ಯಾಕಾರದ ದೇಹ, ಅವನ ಮಾತಿನ ರಭಸವನ್ನ ನೋಡಿದ ಶೌರ್ಯ ಶೇಕ್ ಆಗ್ತಿರ್ತಾನೆ. ಆಗ್ಲೇ ಭರತ್ ವಾರ್ನಿಂಗ್ ಟೋನ್ ನಲ್ಲಿ,
ಎಲ್ಲಾರ್ ಮುಂದೆ ಮುಗ್ಧನ ಸೋಲಿಸ್ತೀನಿ ಅಂತ ಹೇಳಿದ್ಯಂತಲ್ಲೋ ಹೇಳಿ, ಮುಂದಿನ ತಿಂಗಳು ನಡೆಯೋ ಚಾಲೆಂಜ್ ಅಲ್ಲಿ ಮುಗ್ಧ ಎದುರಿಗೆ ಸೋಲೋಕೆ ರೆಡಿ ಆಗು. ಆದ್ರೆ ನೀ ಸೋತ್ ಮೇಲೆ ನಿನ್ನ ಗತಿ ಏನಾಗುತ್ತೆ ಗೊತ್ತಾ?
ಅಂತ ಶೌರ್ಯನ ಕಿವಿಯಲ್ಲಿ ಬೆಚ್ಚಿ ಬೀಳಿಸೋ ವಿಷಯವನ್ನ ಭರತ್ ಹೇಳಿ ಹೊರಟೋಗ್ತಾನೆ. ಆದ್ರೆ ಶೌರ್ಯನ್ಗೆ ಆಕಾಶನೇ ಕಳಚಿ ತಲೆ ಮೇಲೆ ಬೀಳ್ತಿದ್ಯೇನೋ ಅನಿಸ್ಬಿಡುತ್ತೆ. ಶೌರ್ಯ ತಲೆ ಚಚ್ಕೊಳ್ತಾ, ಕೋಪದ ಕೈಲಿ ಬುದ್ಧಿ ಕೊಟ್ಟು ಮಣ್ ತಿನ್ನೋ ಕೆಲ್ಸ ಮಾಡ್ಕೊಂಡೆ, ಅಯ್ಯೋ ಈಗೇನ್ ಮಾಡ್ಲಿ ಅಂತ ಅನ್ಕೊಳ್ತಿದ್ದಾಗ್ಲೇ ಡಾಕ್ಟರ್ ಥಾಮಸ್ ನ ಹಾಲೋಗ್ರಾಮ್ ಕಾಲ್ ಬರುತ್ತೆ.
ಶೌರ್ಯ, ಕೇಳಿಸ್ತಾ ಇದೆಯಾ? ಹೋಗಿದ ಕೆಲಸ ಏನಾಯ್ತು? ಆದಷ್ಟು ಬೇಗ ಮುಗಿಸ್ಕೊಂಡ್ ಬಾ. ಹಲೋ ಹಲೋ, ನೆಟ್ವರ್ಕ್ ಬ್ರೇಕ್ ಆಗ್ತಿದೆ, ಕೇಳಿಸ್ತಾ ಇದೆಯಾ? ನಿಮ್ಮಮ್ಮ serious. Hospital. Hello hello, admit.
ಆ ಮಾತುಗಳನ್ನ ಕೇಳಿದ ಶೌರ್ಯನ್ಗೆ ಕಾಲ ಕೆಳಗಿನ ನೆಲ ಕುಸ್ತು ಹೋದಂಗಾಗುತ್ತೆ. ಅವನು ಶೌರ್ಯ ಗಾಬರಿಯಲ್ಲಿ, ಅಂಕಲ್ ನಮ್ಮ ಅಮ್ಮನ್ಗೇನಾಯ್ತು, ಹಲೋ ಹಲೋ ಅಂತ ಕೇಳೋಷ್ಟ್ರಲ್ಲಿ ಕಾಲ್ ಕಟ್ ಆಗೋಗುತ್ತೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಅಮ್ಮನ್ಗೆ ಹೆಲ್ಪ್ ಮಾಡೋಕೆ ಬೇರೆ ಗ್ರಹಕ್ಕೆ ಬಂದ್ರೆ ಈಗ ಅವರ ಪ್ರಾಣಕ್ಕೆ ಸಂಚಕಾರ ಆಗಿದೆ ಅನ್ನೋದ್ ಕೇಳಿ ಶೌರ್ಯನಿಗೆ ಆಕಾಶನೇ ಕಳಚಿ ತಲೆ ಮೇಲೆ ಬೀಳ್ತಿರೋ ಹಾಗೆ ಅನ್ಸುತ್ತೆ. ಜೈಲಲ್ಲಿರೋ ತಾನು ಈಗೇನ್ ಮಾಡ್ಲಿ ಅಂತ ತಲೆ ತಲೆ ಚಚ್ಕೊಂಡು ಅಳೋಕೆ ಶುರು ಮಾಡ್ತಾನೆ. ಆದ್ರೆ ಸ್ವಲ್ಪ ಹೊತ್ತಲ್ಲೇ ಆ ಜೈಲಿನ ಗಾರ್ಡ್ ಬಂದವನೇ ಶೌರ್ಯನ ಆಚೆ ಹೇಳ್ಕೊಂಡ್ ಬಂದು, ಬಿಟ್ಟು ಇದ್ ಬಿಡೋಣ ಅನ್ಕೊಂಡ್ಯಾ, ಹೋಗ ಬೇಟೆ ಆಡ್ಕೊಂಡ್ ಬಂದು ಆ ಎನರ್ಜಿನ ನಮ್ಗೆ ಕೊಡ್ಬೇಕು ಅಂತ ಆರ್ಡರ್ ಮಾಡಿದಾಗ ಶೌರ್ಯ ಗಾಬರಿಯಲ್ಲಿ, ಆದ್ರೆ ನಂಗೆ ಬೇಟೆ ಆಡೋಕ್ ಬರಲ್ಲ, ನಾನು ಹೇಗೆ ಅಂತ ಅವನು ತಡಬಡಾಯಿಸ್ತಾ ಇದ್ದ ಹಾಗೆ ಅವನ ಕತ್ತಿಗೊಂದು ಡಿವೈಸ್ ನ ಸಿಕ್ಕಿಸಿ ಶೌರ್ಯನನ್ನ ಅಲ್ಲಿಂದ ಆಚೆ ನೂಕ್ಬಿಡ್ತಾನೆ. ಆಗ ಶೌರ್ಯ ದೃಢವಾಗಿ, ನಾನು ಆದಷ್ಟು ಬೇಗ ಇಲ್ಲಿ ಕೆಲಸ ಮುಗಿಸಿ ಅಮ್ಮನ ಹತ್ರ ಹೋಗ್ಬೇಕು, ಅವಳಿಗೋಸ್ಕರನಾದ್ರೂ ನಾನು ಪಾಯಿಂಟ್ಸ್ ನ ಗಳಿಸ್ಲೇಬೇಕು, ಇವರು ಹೇಳಿದ್ ಮಾಡ್ದೆ ಬೇರೆ ದಾರಿ ಇಲ್ಲ ಈಗ ಅಂತ ತನ್ನಲ್ಲೇ ನಿರ್ಧಾರ ಮಾಡ್ಕೋತಾನೆ. ಅವತ್ತಿಂದ ಶೌರ್ಯ ದೇವ ಆಶ್ರಮದ ಇತರ ಜೀವಿಗಳ ಕಾಲೊತ್ತೋದು, ಅವರು ಮಾಡಿದ್ದ ಗಲೀಜ್ಗಳನ್ನ ಕ್ಲೀನ್ ಮಾಡೋದು, ಅವರು ಹೇಳೋ ಎಲ್ಲಾ ಕೆಲಸಗಳನ್ನು ಮಾಡ್ಕೊಂಡು ಸಣ್ಣ ಪುಟ್ಟ ಬೇಟೆಗಳನ್ನ ಆಡ್ಕೊಂಡು ಶೌರ್ಯ ಅಲ್ಲಿ ಸ್ಲೇವ್ ತರ ಅಲ್ಲೇ ಬಿದ್ದಿರ್ತಾನೆ. ಹೀಗೆ ನಡೀತಿರ್ಬೇಕಾದ್ರೆ ಒಂದಿನ ಶೌರ್ಯ ಕ್ಲೀನಿಂಗ್ ಕೆಲಸ ಮಾಡ್ತಿರ್ತಾನೆ. ಗ್ರ್ಯಾಂಡ್ ಮಾಸ್ಟರ್ ಭರತ್ ಆತುರದಲ್ಲಿ ಮುಗ್ಧ ಮುಗ್ಧ ಅಂತ ಕಿರ್ಚ್ಕೊಂಡು ಎಂಟರ್ ಆಗ್ತಾರೆ. ಅವನನ್ನ ನೋಡಿದ ಕೂಡಲೇ ಶೌರ್ಯ ಗಾಬ್ರಿಲಿ ಬಚ್ಚಿಟ್ಕೊಂಡ್ ಬಿಡ್ತಾನೆ. ಮರುಕ್ಷಣನೇ ಮುಗ್ಧ,
ಏನಾಯ್ತು ಗ್ರ್ಯಾಂಡ್ ಮಾಸ್ಟರ್, ಯಾಕೆಷ್ಟು ಗಾಬರಿ ಆಗಿದ್ದೀರಾ
ಅಂತ ಕೇಳ್ತಾ ಅಲ್ಲಿಗೆ ಎಂಟರ್ ಆಗ್ತಾಳೆ. ಆಗ ಗ್ರ್ಯಾಂಡ್ ಮಾಸ್ಟರ್,
ಇಷ್ಟು ವರ್ಷ ನಾವೆಲ್ಲ ಯಾವ್ದಕ್ಕಾಗಿ ಹುಡ್ಕಾಡ್ತಿದ್ವೋ ಆ ಬ್ಲಾಕ್ ಕ್ರಿಸ್ಟಲ್ ನಮ್ ಕೈ ಸೇರೋ ಅವಕಾಶ ಬಂದಿದೆ. ಒಂದು ಸಲ ನಮ್ ಕೈಲಿ ಬ್ಲಾಕ್ ಕ್ರಿಸ್ಟಲ್ ಸಿಕ್ಬಿಟ್ರೆ ಇಡೀ ಬ್ರಹ್ಮಾಂಡನೇ ನಮ್ ಮುಷ್ಟಿಯಲ್ಲಿರುತ್ತೆ
ಅಂತ ಫುಲ್ ಜೋಶ್ ನಲ್ಲಿ ಹೇಳ್ತಾರೆ. ಆಗ ಮುಗ್ಧ,
ನಿಜಾನ ನೀವ್ ಹೇಳ್ತಿರೋದು? ಈಗ್ಲೇ ನಾನು ಅತಿ ಬಲಿಷ್ಠ ವಸ್ತುಗಳಿಂದ ಮಾಡಿರೋ ಒಂದು ಶಕ್ತಿಶಾಲಿ ಆಯುಧವನ್ನ ಸಿದ್ಧ ಮಾಡ್ತೀನಿ. ಈ ಸಲ ಬ್ಲ್ಯಾಕ್ ಕ್ರಿಸ್ಟಲ್ ನಮ್ಮಿಂದ ಮಿಸ್ ಆಗಲ್ಲ
ಅಂತ ಹೇಳ್ತಾಳೆ. ಗ್ರ್ಯಾಂಡ್ ಮಾಸ್ಟರ್ ನಂತರ ಅಕ್ಕಪಕ್ಕ ನೋಡಿ ಅವಳ ಕಿವಿಯಲ್ಲಿ ಏನೋ ಒಂದು ರಹಸ್ಯವನ್ನ ಹೇಳ್ತಾನೆ. ಅದನ್ನ ಕೇಳಿದ ಮುಗ್ಧ ಸ್ಟನ್ ಆಗ್ಬಿಡ್ತಾಳೆ. ಮುಂದೆ ನಡೆಯೋ ಭೀಕರ ಘಟನೆಗಳನ್ನ ನೆನೆಸ್ಕೊಂಡೆ ಅವಳು ಶೇಕ್ ಆಗೋಗ್ತಾಳೆ. ಆದ್ರೆ ಭರತ್ ಮಾತ್ರ ವಿಚಿತ್ರವಾಗಿ ನಗ್ತಾ ಅಲ್ಲಿಂದ ಹೊರಟೋಗ್ತಾನೆ. ಇತ್ತ ಶೌರ್ಯನ ಸ್ಲೇವ್ ಜೀವನ ದಿನದಿಂದ ದಿನಕ್ಕೆ ಹಾರಿಬಲ್ ಆಗ್ತಿರುತ್ತೆ. ಹೀಗೆ ಒಂದು ದಿನ ಶೌರ್ಯ ಬೇಟೆ ಆಡೋಕೆ ಅಂತ ಕಾಡಿಗೆ ಹೋದಾಗ ಅಲ್ಲಿ ವಿಚಿತ್ರವಾಗಿ ಕಾಣಿಸೋ ಗೋಲ್ಡನ್ ಆಮೆಯೊಂದು ನಿಧಾನಕ್ಕೆ ಹೋಗ್ತಿರೋದು ಕಾಣುತ್ತೆ. ಕೂಡ್ಲೆ ಶೌರ್ಯ, ಇದ್ಯಾವ್ದು ಚಿಕ್ಕ ಪ್ರಾಣಿ, ಈಗ್ಲೇ ಸಾಯಿಸಿ ಪಾಯಿಂಟ್ ಗೇನ್ ಮಾಡ್ಕೋಬೇಕು ಅನ್ಕೊಂಡ ಶೌರ್ಯ ಅದ್ರ ಮೇಲೆ ಕತ್ತಿ ಬೀಸ್ತಾನೆ. ಆದ್ರೆ ಅದ್ರ ಮೈಗೆ ಕತ್ತಿ ತಾಕ್ತಿದ್ದ ಹಾಗೆ ಜೋರಾಗಿ ಸೌಂಡ್ ಮಾಡ್ತಾ ಆ ಆಮೆ ಸಾವಿರಾರು ಕೆಜಿ ತೂಕದ ದೈತ್ಯಾಕಾರದ ಕ್ರಿಯೇಚರ್ ಆಗಿ ಬದಲಾಗೋಗುತ್ತೆ. ಆಮೇಲೆ ಬಾಯಿಂದ ಬೆಂಕಿ ಉಗುಳ್ತಾ ಅದು ಕೋಪದಲ್ಲಿ ಕಿರ್ಚ್ಕೊಳ್ಳೋಕೆ ಶುರು ಮಾಡುತ್ತೆ. ಅದರ ಆರ್ಭಟ ನೋಡಿ ಶೌರ್ಯನ ಜೀವ ಬಾಯಿಗೆ ಬಂದ ಹಾಗಾಗಿ ಅವನು ಸ್ಟನ್ ಆಗ್ಬಿಡ್ತಾನೆ. ಆದ್ರೆ ಮರುಕ್ಷಣ ಆ ಗೋಲ್ಡನ್ ಆಮೆ ಶೌರ್ಯನ ಮೇಲೆ ಚೂಪಾಗಿರೋ ತನ್ನ ಕೈಗಳಿಂದ ದಾಳಿ ಮಾಡುತ್ತೆ. ಅದರ ಒಂದೊಂದೇಟಿಗೂ ಶೌರ್ಯನ ಮೂಳೆಗಳೆಲ್ಲ ಪುಡಿ ಪುಡಿ ಆಗ್ತಾ ಇರುತ್ತೆ. ಭೀಕರವಾದ ಗಾಯಗಳಾಗಿ ಅವನ ದೇಹದಿಂದ ರಕ್ತ ಹರಿಯೋಕೆ ಶುರುವಾಗುತ್ತೆ. ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಶೌರ್ಯ ಹೇಗೋ ಮಾಡಿ ಅದರಿಂದ ತಪ್ಪಿಸ್ಕೊಂಡು ಒಂದು ಮರದ ಹಿಂದೆ ಅವಿತ್ಕೋತಾನೆ. ಇತ್ತ ಗೋಲ್ಡನ್ ಆಮೆ ಕೋಪದಲ್ಲಿ ಕಿರ್ಚಾಡ್ತಾ ಇರುತ್ತೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಶೌರ್ಯ ಹೇಗೆ ತಪ್ಪಿಸ್ಕೊಳ್ಳಿ ಅಂತ ಯೋಚಿಸ್ತಾ ಇರುವಾಗ್ಲೇ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳಿತಿರೋ ಅವನ ತಾಯಿಯ ಮುಖ ಅವನ ಮುಂದೆ ಬಂದ ಹಾಗಾಗುತ್ತೆ. ಶೌರ್ಯ, ನನ್ ಜೀವ ಉಳ್ಸೋ ಮಗನೇ ಅಂತ ಅಮ್ಮನ ವಾಯ್ಸ್ ಕೇಳಿಸಿದ ಹಾಗಾಗುತ್ತೆ.
ಮರುಕ್ಷಣನೇ ಶೌರ್ಯ, ಪ್ರಾಣ ಹೋದ್ರು ಸರಿ, ನಾನು ಇದ್ರೊಟ್ಟಿಗೆ ಹೋರಾಡ್ತೀನಿ, ದುಡ್ಡು ಸಂಪಾದಿಸಿ ಅಮ್ಮನನ್ನ ಉಳ್ಸ್ಕೋತೀನಿ ಅಂತ ಅನ್ಕೊಂಡು ಶೌರ್ಯ ತನ್ನಲ್ಲಿದ್ದ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಅದರ ಮೇಲೆ ಅಟ್ಯಾಕ್ ಮಾಡೇ ಬಿಡ್ತಾನೆ. ಆಗ ಅಲ್ಲಿ ನಂಬೋದಕ್ಕೆ ಸಾಧ್ಯವಿಲ್ಲದ ಒಂದು ವಿಷಯ ನಡೆದೋಗುತ್ತೆ. ಆ ಇನ್ಸಿಡೆಂಟ್ ನಿಂದ ಶೌರ್ಯ ಕಂಪ್ಲೀಟ್ ಶಾಕ್ ಆಗೋಗ್ತಾನೆ. ಇಲ್ಲಿ ನಡೆದಿದ್ದು ಯಾರಿಗಾದ್ರೂ ಗೊತ್ತಾದ್ರೆ ತನ್ನ ಪ್ರಾಣಕ್ಕೆ ಸಂಚಕಾರ ಅನ್ಕೊಂಡು ಸೀದಾ ಜೈಲಿಗೆ ಬಂದು ಸೇರ್ಕೊಂಡ್ ಬಿಡ್ತಾನೆ. ಆ ಘಟನೆ ನೆನೆಸ್ಕೊಂಡ್ರು ಅವನ ದೇಹ ಕಂಪಿಸೋಕೆ ಶುರುವಾಗುತ್ತೆ. ಶೌರ್ಯನ ಜೀವನದಲ್ಲಿ ಇಷ್ಟೆಲ್ಲ ಟ್ವಿಸ್ಟ್ ಗಳು ನಡೀತಿದ್ರೆ ಅತ್ತ ಬ್ಲಾಕ್ ಕ್ರಿಸ್ಟಲ್ ನ ತಮ್ಮದಾಗಿಸ್ಕೊಳ್ಬೇಕಂತ ಇನ್ನಿಲ್ಲದ ಸಾಹಸಗಳನ್ನ ಮಾಡ್ತಿದ್ದ ಭರತ್ ಅವತ್ತೊಂದಿನ ಮುಗ್ಧ ತಯಾರು ಮಾಡಿದ್ದ ಆ ಒಂದು ವಿಶೇಷವಾದ ಆಯುಧದ ಜೊತೆ ಆ ಮಾನ್ಸ್ಟರ್ ಬೇಟೆಗಾಗಿ ತನ್ನ ಟೀಮ್ ಜೊತೆ ಹೋಗ್ತಾರೆ. ಇತ್ತ ಮುಗ್ಧ ಕ್ರಿಸ್ಟಲ್ ಬಂದ ಮೇಲೆ ಮಾಡಬೇಕಾದ ಮುಂದಿನ ತಯಾರಿ ಮಾಡ್ಕೊಳ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳಿದ್ದಲ್ಲಿಗೆ ಓಡೋಡಿ ಬಂದ ಅವರ ಗುಂಪಿನ ಒಬ್ಬ ಮುಗ್ಧಾಗೆ ನಂಬಲಾರದ ಒಂದು ವಿಷಯವನ್ನ ಹೇಳ್ಬಿಡ್ತಾನೆ. ಅದು ಏನಂದ್ರೆ, ಇಡೀ ಟೈಟಾನ್ ಗ್ರಹಕ್ಕೆ ಸಿಂಹ ಸ್ವಪ್ನವಾಗಿರೋ ಮಾನ್ಸ್ಟರ್ ಅನ್ನೋ ಕ್ರಿಯೇಚರ್ಸ್ ನ ಸಾಯಿಸಿ ಅದರ ಒಳಗಿರೋ ಬ್ಲಾಕ್ ಕ್ರಿಸ್ಟಲ್ ನ ಪಡ್ಕೋಬೇಕಂತ ಇವತ್ತು grand master and team monster ಮೇಲೆ ದಾಳಿ ಮಾಡ್ತಾರೆ. ಆದ್ರೆ ಆ ಮಾನ್ಸ್ಟರ್ ಯಾವ ದಾಳಿಗೂ ಹೆದರದೆ ಎಲ್ಲರ ಕಡೆಗೂ ಬೆಂಕಿಯನ್ನು ಉಗುಳುತ್ತಾ ನುಗ್ತಿರುತ್ತೆ. ಆಗ ಗ್ರ್ಯಾಂಡ್ ಮಾಸ್ಟರ್ ಮುಗ್ಧಾಳೊಟ್ಟಿಗೆ ಸೇರಿ ತಯಾರು ಮಾಡಿದ್ದ ಆಯುಧದಿಂದ ಅದರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆ ಮಾನ್ಸ್ಟರ್ ಜೋರಾಗಿ ಕೂಗಿಕೊಳ್ಳುತ್ತೆ. ಮರುಕ್ಷಣನೇ ಇಷ್ಟೊತ್ತು ಆರ್ಭಟಿಸ್ತಿದ್ದ ಆ ಮಾನ್ಸ್ಟರ್ ದಪ್ಪಂತ ನೆಲದ ಮೇಲೆ ಬಿದ್ದು ಪ್ರಾಣ ಕಳ್ಕೊಳ್ಳುತ್ತೆ. ಆಗ ಭರತ್ ಅಂಡ್ ಟೀಮ್ ಫುಲ್ ಖುಷಿಯಲ್ಲಿ ಸೆಲೆಬ್ರೇಟ್ ಮಾಡೋಕೆ ಶುರು ಮಾಡ್ತಾರೆ. ಇನ್ನೇನು ಇಷ್ಟು ವರ್ಷಗಳ ಕಾಲ ಕಾಯ್ತಿದ್ದ ಬ್ಲಾಕ್ ಕ್ರಿಸ್ಟಲ್ ಗ್ರ್ಯಾಂಡ್ ಮಾಸ್ಟರ್ ಕೈ ಸೇರ್ಬೇಕು ಅನ್ನೋಷ್ಟರಲ್ಲಿ ಒಬ್ಬ 6 ಅಡಿ ಎತ್ತರದ ಕಟ್ಟು ಮಸ್ತಾದ ದೇಹವುಳ್ಳ ಮಾಸ್ಕ್ ಮ್ಯಾನ್ ಎಂಟ್ರಿ ಆಗಿ ಬ್ಲಾಕ್ ಕ್ರಿಸ್ಟಲ್ ನ ಅನಾಮತ್ತಾಗಿ ಅದನ್ನ ತಗೊಂಡು 100 ಅಡಿ ದೂರ ಜಂಪ್ ಮಾಡೇ ಬಿಡ್ತಾನೆ. ಗ್ರ್ಯಾಂಡ್ ಮಾಸ್ಟರ್ಗೆ ತಮ್ಮ ಕಣ್ಣ ಮುಂದೆ ನಡೀತಿರೋದನ್ನ ನಂಬೋಕ್ಕಾಗಲ್ಲ. ಅವರು ಹೇಯ್ ಯಾವನೋ ನೀನು ಅಂತ ಕಿರ್ಚ್ಕೊಂಡಾಗ ಡಾಲರ್ ಅಂತ ಡೀಪ್ ವಾಯ್ಸ್ ನಲ್ಲಿ ಆ ಮಾಸ್ಕ್ ಮ್ಯಾನ್ ಹೇಳ್ಬಿಡ್ತಾನೆ. ಹೇಯ್ ಏನೋ ನೋಡ್ತಿದ್ರಾ, ಹಿಡಿರೋ ಆ ನನ್ನ ಮಗನ್ನ ಅಂತ ಗ್ರ್ಯಾಂಡ್ ಮಾಸ್ಟರ್ ಗುಡುಕ್ತಾರೆ. ಆದ್ರೆ ಆ ಮಾಸ್ಕ್ ಮ್ಯಾನ್ ಕುಹುಕವಾಗಿ ನಕ್ಕು ಅವನ ಕಡೆ ಒಂದು ಖಡಕ್ ಲುಕ್ ಕೊಡ್ತಾನೆ. ಅವನ ಲುಕ್ಕಿಗೆ ಎಷ್ಟೊತ್ತು ಕಿರ್ಚಾಡ್ತಿದ್ದ ಗ್ರ್ಯಾಂಡ್ ಮಾಸ್ಟರ್ ಒಂದು ಕ್ಷಣ ನಡುಗೋಕೆ ಶುರು ಮಾಡ್ತಾನೆ.
ಈ ಕಣ್ಣಿನ ಪರಿಚಯ ನಂಗಿದೆ, ಆದ್ರೆ ಯಾರು ಇವನು?
ಅಂತ ಭರತ್ ಅನ್ನೋಷ್ಟರಲ್ಲಿ ಆ ಮಾಸ್ಕ್ ಮ್ಯಾನ್ ಮಾಯವಾಗ್ಬಿಡ್ತಾನೆ. ಆದ್ರೆ ಇಡೀ ಟೈಟಾನ್ ನ ಹಾಗೆ ಗ್ರ್ಯಾಂಡ್ ಮಾಸ್ಟರ್ ನ ಮಣ್ಣು ಮುಕ್ಕಿಸಿ ಬ್ಲಾಕ್ ಕ್ರಿಸ್ಟಲ್ ನೇ ಕತ್ಕೊಂಡು ಹೋದ ಮಾಸ್ಕ್ ಮ್ಯಾನ್ ಬೇರೆ ಯಾರು ಅಲ್ಲ, ಎಲ್ಲರ ಹತ್ರನೂ ಹೇಡಿ, ಭಿಕಾರಿ, ಬಿಕ್ನಾಸಿ ಅಂತೆಲ್ಲ ಬೈಸ್ಕೊಳ್ತಿದ್ದ ಅದೇ ಶೌರ್ಯ ಆಗಿರ್ತಾನೆ. ಆದ್ರೆ ಈ ಸತ್ಯ ಅಲ್ಲಿದ್ಯಾರಿಗೂ ತಿಳಿಯೋದೇ ಇಲ್ಲ. ಇತ್ತ ಈ ಘಟನೆ ಆದ ಕೂಡ್ಲೆ ಭರತ್ ಮುಗ್ದಂಗೆ ವಿಷಯ ತಿಳಿಸುವಂತ ತನ್ನ ಸ್ಪೈ ಒಬ್ಬನನ್ನ ಕಳ್ಸಿರ್ತಾನೆ. ಅವನು ಹೇಳಿದ್ದೆಲ್ಲ ಕೇಳಿ ಮುಗ್ಧ ಕೋಪದಲ್ಲಿ ಕೆಂಪಾಗೋಗ್ತಾಳೆ.
ಈ ಕ್ಷಣನೇ ಅವ್ನ್ ಎಲ್ಲಿದ್ರೂ ಹುಡುಕ್ಬೇಕು. ಅವನ್ ದೇಹ ಸೀಳಿ ಅವನ್ ರಕ್ತ ಕುಡಿಬೇಕು. ಹುಡ್ಕಿ, ಬ್ಲ್ಯಾಕ್ ಕ್ರಿಸ್ಟಲ್ ನಮ್ ಕೈ ತಪ್ಪಿ ಹೋಗ್ಲೇಬಾರ್ದು.
ಅಂತ ಗುಡುಕ್ತಾ ಮುಗ್ಧ ತನ್ನ ಟೀಮ್ ನೊಟ್ಟಿಗೆ ಆ ಮಾಸ್ಕ್ ಮ್ಯಾನ್ ಹುಡ್ಕೋಕೆ ಶುರು ಮಾಡ್ತಾಳೆ. ಇತ್ತ ತನಗೆ ಇದ್ಯಾವುದು ಗೊತ್ತೇ ಇಲ್ಲ ಅನ್ನೋ ತರ ಶೌರ್ಯ ತನ್ನ ಜೈಲಿನ ರೂಮ್ಗೆ ಬಂದವನೇ ಆತುರದಲ್ಲಿ ತನ್ನ ಮಾಸ್ಕ್ ನ ಮುಚ್ಚಿರ್ತಾನೆ.
ಮತ್ತೆ ತನ್ನ ಜೇಬ್ನಲ್ಲಿ ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದ ಟ್ಯಾಬ್ಲೆಟ್ ನಲ್ಲಿ ಸೀಕ್ರೆಟ್ ಕೋಡ್ ನ ಬರಿತಾನೆ. ಅದೇ ಸಮಯಕ್ಕೆ ಯಾರೋ ಒಬ್ಬ ಅಲ್ಲಿಗೆ ಬಂದೋನೆ, ಏಯ್ ಏನೋ ಮಾಡ್ತಿದ್ಯಾ ಭಿಕಾರಿ, ನಡಿ ನನ್ ರೂಮ್ ಕ್ಲೀನ್ ಮಾಡು ಅಂತ ಹಾರ್ಶ್ ವಾಯ್ಸ್ ನಲ್ಲಿ ಹೇಳಿದಾಗ ಶೌರ್ಯ ಗಾಬ್ರಿಯಲ್ಲಿ ಟ್ಯಾಬ್ಲೆಟ್ ಮತ್ತೆ ಮಾಸ್ಕ್ ನ ಬಚ್ಚಿಟ್ಟು ಹಾ ಈಗ್ಲೇ ಬಂದೆ ಅಂತ ಅಲ್ಲಿಂದ ಹೊರಡ್ತಾನೆ. ಪ್ರಪಂಚನೇ ತಮ್ಮ ಕಪಿ ಮುಷ್ಟಿಲಿ ಇಟ್ಕೋತೀವಂತ ಬೀಗ್ತಿದ್ದ ಮುಗ್ಧ ಮತ್ತು ಭರತ್ ಈಗ ಆ ಮಾಸ್ಕ್ ಮ್ಯಾನ್ಗಾಗಿ ಇಡೀ ಪ್ಲಾನೆಟ್ ಫುಲ್ ಹುಡ್ಕಾಡ್ತಾನೆ ಇರ್ತಾರೆ. ಹೀಗೆ ದಿನಗಳು ಉರುಳ್ತಾ ಹೋಗುತ್ತೆ. ಆಗ್ಲೇ ಟೈಟನ್ ಗ್ರಹದ ಜನರ ಮುಂದೆ ಶೌರ್ಯ ಮತ್ತು ಮುಗ್ಧ ನಡುವೆ ಆಗ್ಬೇಕಾದ ಚಾಲೆಂಜ್ ದಿನ ಬಂದೇ ಬಿಡುತ್ತೆ. ಶೌರ್ಯನಿಂದ ತನಗಾದ ಅವಮಾನವನ್ನ ಕಿಂಚಿತ್ತು ಮರ್ತಿರದ ಮುಗ್ಧ ಅವನನ್ನ ಸೆದೆ ಬಡಿಯೋಕೆ ರೌಡಿಯಾಗಿ ನಿಂತಿರ್ತಾಳೆ. ಆಗ್ಲೇ grand master Bharat and gang ಶೌರ್ಯನ್ನ ನಾಯಿ ಹೇಳ್ಕೊಂಡ್ ಬರೋ ಹಾಗೆ ಸ್ಟೇಡಿಯಂಗೆ ಕರ್ಕೊಂಡ್ ಬಂದು ನಿಲ್ಸ್ಬಿಡ್ತಾರೆ. ಜೋರಾಗಿ ಸೈರನ್ ಆಗುತ್ತೆ. ಎಲ್ಲರೂ ಶೌರ್ಯನ ಸಾವನ್ನ ಸೆಲೆಬ್ರೇಟ್ ಮಾಡೋಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಆಗ್ಲೇ ಅವರು ಯಾರು ನಂಬೋದಕ್ಕೆ ಆಗದೆ ಇರೋ ಘಟನೆಯೊಂದು ನಡೆದೋಗುತ್ತೆ. ಮುಗ್ಧ ಅವನ ಮೇಲೆ ಅಟ್ಯಾಕ್ ಮಾಡೋ ಬದಲು ಅವನ ಬಳಿ ಬಂದು ಅದೇನೋ ಒಂದು ಗುಟ್ಟನ್ನ ಹೇಳ್ತಾಳೆ. ಅದನ್ನ ಕೇಳಿದ ಶೌರ್ಯ ವಿಚಿತ್ರವಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ನೋಡ್ತಿದ್ದ ಟೈಟನ್ ಜನಗಳು ಸ್ಟನ್ ಆಗೋಗ್ತಾರೆ. ಹಾಗಾದ್ರೆ ಮುಗ್ಧ ಹೇಳಿದ ಅದ್ಯಾವ ರಹಸ್ಯವನ್ನ ಕೇಳಿ ಶೌರ್ಯ ಜೋರಾಗಿ ನಗೋದಕ್ಕೆ ಶುರು ಮಾಡ್ದ? ಇನ್ನು ಸುಪೀರಿಯರ್ ಗ್ರ್ಯಾಂಡ್ ಮಾಸ್ಟರ್ಗೆ ಮಣ್ಣು ಮುಕ್ಕಿಸಿ ಬ್ಲಾಕ್ ಕ್ರಿಸ್ಟಲ್ ಪಡೆಯುವಷ್ಟು ಶಕ್ತಿ ಹೇಡಿಯಾಗಿದ್ದ ಶೌರ್ಯನಲ್ಲಿ ಹೇಗ್ ಬಂತು? ಗೋಲ್ಡನ್ ಆರ್ಮಿಯನ್ನ ಶೌರ್ಯ ಸಾಯಿಸಿದ ಮೇಲೆ ಅಲ್ಲಿ ನಡೆದ ಯಾರು ನಂಬಲಾರದ ಘಟನೆಯಾದ್ರೂ ಏನು? ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಡಾಕ್ಟರ್ ಥಾಮಸ್ ಅವರು ಕಳ್ಸಿದ್ದರ ಹಿಂದಿನ ರಹಸ್ಯವಾದ್ರೂ ಏನು? ಶೌರ್ಯನನ್ನ ಸಾಯಿಸುವಷ್ಟು ಕೋಪಗೊಂಡಿದ್ದ ಮುಗ್ಧ ಅಂತ ಯಾವ ಸೀಕ್ರೆಟ್ ಹೇಳಿದ್ಲು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.